ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಟ್ಟಿಆಲೂರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಶಿಕ್ಷಕಿಯಾದ ಪಾರ್ವತಿ ಶಿವರಾಯಿ ಸಪ್ಪಡ್ಲಿ ಇವರು ಒಂದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಯಾದ ಆಕಾಶ ಮಹೇಶ್ ಪಾಟೀಲ ಈತನಿಗೆ ತನ್ನ ಮಾವನಾದ ಹಟ್ಟಿಆಲೂರಿನ ಈಶ್ವರ ಮಾನಗಾಮ ಇವರ ಮಾತು ಕೇಳಿ ವಿದ್ಯಾರ್ಥಿಯಾದ ಆಕಾಶ ನನ್ನ ರೆಸ್ಟಿಗೆ ಬಿಟ್ಟಂತ ಸಮಯದಲ್ಲಿ ಕರೆದು, ನೀನು ಶಾಲೆಗೆ ಬರಬೇಡ, ನಿನ್ನ ಟಿಸಿ ಕಿತ್ತು ಎಸೆಯುತ್ತೇನೆ, ಶಾಲೆಗೆ ಬರಬೇಡ, ಇನ್ನು ಮುಂದೆ ಬಂದರೆ ಹೊಡೆಯುತ್ತೇನೆ, ಗೇಟ ಒಳಗೆ ಬರಬೇಡ ಅಂತ ಹುಡುಗನಿಗೆ ಹೊಡೆದು, ನಿನ್ನ ತಂದೆ ತಾಯಿ ಅವಿವೇಕಿಗಳು, ಅವರಿಗೆ ಬುದ್ಧಿ ಇಲ್ಲ ಅಂತ ವಿದ್ಯಾರ್ಥಿ ಮುಂದೆ ನೀನು ಶಾಲೆಗೆ ಬಂದರೆ ಆಯಾ ಕ್ಲಾಸ್ ಟೀಚರ ಕಡೆಯಿಂದ ಹೆದರಿಸಿದ್ದಾರೆ. ಈ ರೀತಿ ಹಟ್ಟಿಆಲೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾವ ಹಾಗೂ ಸೊಸೆಯದೆ ಸರ್ವಾಧಿಕಾರಿ ಧೋರಣೆ ತೋರುತ್ತಿದ್ದಾರೆ. ನನ್ನ ಮಗನ ಮೇಲೆ ಇವರಿಗೆ ಕೆಸಿಟ್ಟು ಈ ಈಶ್ವರ ಮಾನಗಾಮ ಹಾಗೂ ಶಿಕ್ಷಕಿಯಾದ ಪಾರ್ವತಿ ಟೀಚರನಿಂದ ನಮ್ಮೂರಿನ ಶಾಲೆಗೆ ಕೆಟ್ಟ ಹೆಸರು ಬರುತ್ತಿದೆ. ಆದ ಕಾರಣ ಈ ಶಿಕ್ಷಕಿಯನ್ನು ಬೇರೆಲ್ಲಾದರೂ ವರ್ಗಾಯಿಸಿ ಕಾನೂನಿನ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಶಿಕ್ಷಕಿ ಮಾವನಾದ ಈಶ್ವರ ಮಾನಗಾಮ ಇವರಿಂದ ನಮ್ಮ ಶಾಲೆಯನ್ನು ಉಳಿಸಿ ಇವರ ಮೇಲೆ ಯಾವ ರೀತಿ ಕಾನೂನ ಕ್ರಮ ಜರುಗಿಸಿತೀರಾ, ನಮ್ಮ ಬಡ ಮಕ್ಕಳು ಓದಲು ಅವಕಾಶ ಮಾಡಿಕೊಂಡಬೇಕು, ಬಡವರ ಮಕ್ಕಳು ಶಾಲೆಗೆ ಧೈರ್ಯದಿಂದ ಬರುವ ಹಾಗೆ ಆಗಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಅವರಿಗೆ ಮನವಿ ಪತ್ರ ಕೊಡುವ ಮೂಲಕ ವಿನಂತಿಸಿದರು. ಇನ್ನು ಮುಂದೆ ಮೇಲಾಧಿಕಾರಿಗಳು ಯಾವ ರೀತಿ ಶಾಲೆಯ ಶಿಕ್ಷಕಿಯ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡೋಣ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, CL9 Kannada news, Hukkeri.
ಹೆಸರು ಹೇಳಿ ನಿಂದ.
ಆಕಾಶ್ ಮಹೇಶ್ ಪಾಟೀಲ್.
ಎಷ್ಟಂತೆ ಹೋಗ್ತಿಪ್ಪ ನೀ?
ಒಂದನಂತೆ.
ಒಂದಂತೆ. ಊರು ಯಾವ ಊರ?
ಹಟ್ಟಿ ಆಲೂರು.
ಹಟ್ಟಿ ಆಲೂರು ಸರ್ಕಾರಿ ಶಾಲೆಗೆ ಹೋಗ್ತಲ್ಲ ನೀ. ಏನಂದ್ರು ನಿನ್ನ ಟೀಚರ? ಯಾರು ನಿನಗೆ ಏನು ಟಾರ್ಚರ್ ಕೊಟ್ಟರು?
ಪಾರ್ವತಿ ಟೀಚರ್.
ಏನಂದ್ರು?
TC ಕಿತ್ಕೊಂಡು ಹೋಗ್ರಿ, ಸಾಲಿಗೆ ಹಚ್ಚಬ್ಯಾಡ್ರಿ, ಬ್ಯಾರೆ ಸಾಲಿಗೆ ಹಚ್ರಿ, ಈ ಸಾಲಿಗೆ ಹಚ್ಚಬ್ಯಾಡ್ರಿ, ಇಲ್ಲಕಂದ್ರೆ ದಿನ ದಿನ ನಿಮ್ಮ ಅಪ್ಪ ಬರ್ತಾನೋ, ಹಚ್ಚಬ್ಯಾಡ್ರಿ.
ಹಚ್ಬೇಡ್ರಿ. ಮತ್ತೇನಂದ್ರು?
ಮತ್ತೇನು?
ಓಕೆ, ಪ್ರಾಬ್ಲಮ್ ನಿಮ್ದು?
ಸರ್, ನಮ್ಮದ ಹಟ್ಟಿ ಆಲೂರು, ಹುಕ್ಕೇರಿ ತಾಲೂಕು ಹಟ್ಟಿ ಆಲೂರು ರೀ. ಅಲ್ಲಿ ನನ್ನ ಮಗ ಒಂದಂತೆ ಶಾಲೆ ಹೋಗ್ತಾನೆ, ಸರ್ಕಾರಿ ಹಿರಿಯ ಕನ್ನಡ ಶಾಲೆಗೆ ರೀ, ಪ್ರಾಥಮಿಕ ಶಾಲೆಗೆ ರೀ, ಒಂದಂತೆ ಅದಾನ್ರಿ. ಅಲ್ಲಿ ಒಬ್ರ ಪಾರ್ವತಿ ಟೀಚರ ಅಂತ ಹೇಳಿ ಅದಾರ್ರಿ, ಪಾರ್ವತಿ ಶಿವರಾಯಿ ಸಪಡ್ಲಿ ಅಂತ ಹೇಳಿ. ಅವ್ರ ಮಾವನ ಹೆಸರು ಈಶ್ವರ್ ಮಾಣಗಾಂವ್ ಅಂತ ಹೇಳಿ. ಈಶ್ವರ್ ಮಾಣಗಾಂವ್ ರೀ. ಆ ಸಾಲ್ಯಾಗ ಬರೀ ರಾಜಕೀಯ ಮಾಡತಾನ್ರಿ, ರಾಜಕೀಯ ಮಾಡತಾನ್ರಿ. ಅವ್ರಿಗೆ ನಮ್ಗ ವೈಯಕ್ತಿಕವಾಗಿ ಹೊರಗಡೆ ಸಾಲಿ ಬಿಟ್ಟು ಹೊರಗಡೆ ರಾಜಕೀಯ ವಿಷಯಗಳು ಇರ್ತಾವ್ರಿ. ಆ ರಾಜಕೀಯ ವಿಷಯಗಳು ತಗೊಂಡೋಗಿ ತನ್ನ ಸೊಸಿದಾಳ್ರಿ ಅಲ್ಲಿ ಪಾರ್ವತಿ ಪಡ್ಲಿ ಅಂತ ಹೇಳ್ರಿ. ಆ ಸೊಸಿ ಕಡೆಯಿಂದ ರೀ ನನ್ನ ಮಗನ್ನ ಸಾಲಿಂದ ಹೊರಗೆ ಕಿತ್ತು ಒಗಿ ಅಂತ ಹೇಳಿ ಏನ್ ಹೇಳಿದಾನ ಏನ್ ಗೊತ್ತಿಲ್ರಿ. ಬಟ್ ಅವ್ರ ಟೀಚರ್ ನಮ್ಮ ಮಗ್ರಿ ಸಾಲಿಂದ ಅವ್ನ್ TC ಕಿತ್ತು ಒಗಿತನು, ಅವ್ನ್ ನೀ ಸಾಲಿಗೆ ಬರಬೇಡ ಅಂತ ನನ್ನ ಮಗ್ಗ ಅಂದಾಳ್ತಾರೆ. ಅವ್ ಅಂಜಿ ಸಾಲಿಗೆ ಹೋಗವಲ್ರಿ. TC ಕಿತ್ತು ಒಗಿತನು, ನೀ ಸಾಲಿಗೆ ಬರಾಕ್ ಹೋಗ್ಬೇಡ, ಇನ್ ಮುಂದ ಈ ಸಾಲ್ಯಾಗ ಕಾಲ್ ಹಾಕ್ಬೇಡ, ಸಾಲಿಗೆ ಬಂದ್ರ ನಾ ಟೀಚರ್ಗೆ ಹೇಳಿ ನಿನ್ ಹೊಡಸ್ತೀನಿ ನಿಮ್ ಟೀಚರ್ಗೆ ಹೇಳಿ ಅಂತ ಹೇಳ್ತಾರ್ರಿ. ನನ್ನ ಮಗ ಒಟ್ಟು ಸಾಲಿಗೆ ಹೋಗಿ ಬಿಡುವಾರ್ರಿ ಅವ್ರು. ಇದು ಈಗ 2 ದಿವಸ ಆತು, ಈಗ ಸಾಲಿಗೆ ಹೋಗಲ್ರಿ ಅವ್ನ ಹುಡುಗ್ರಿ.
ಶಾಲೆ ಬಿಟ್ಟು 2 ದಿವಸ ಆತ್ರ ಮಗು?
ಸಾಲಿಂದ ಈಗ ಇದು ಎರಡನೇ ದಿವಸ ರೀ. ಈಗ ಇವತ್ತು ಹೋಗ್ಬೇಕಾಗಿತ್ರಿ, ಏನು ಪರೀಕ್ಷೆದಾವ ಅಂದ್ರೆ ಇವ್ ಹೋಗಲ್ಲ, ನಾ ಹೋಗುದಿಲ್ಲ, ನಮ್ಮ ಟೀಚರ್ ಮತ್ತೆ ಹಿಂಗ ಅಂದಾರು, ಸಾಲಿಗೆ ಬರಬೇಡ, ನಿನ್ TC ಕಿತ್ ಕೊಡ್ತೀನಿ ಅಂದಾರು, ನೀ ಎಲ್ಲಾರು ಬೇರೆ ಕಡೆ ಹಚ್ಕೋ, ಈ ನಮ್ಮ ಸಾಲಿಗೆ ಬರಬೇಡ. ಬಟ್ ಅವ್ರ ಮಾವ ಸರ್ವಾಧಿಕಾರಿ ಆಗತಾನ್ರಿ ಅಲ್ಲಿ ಸಾಲ್ಯಾಗ. ಊರಾಗ್ರಿ ನಮ್ಮ ಊರಾಗ ಇನ್ನೂವರೆಗೆ ಆದ್ರೂ ಆ ತರ ಯಾವುದೂ ಇಲ್ರಿ. ಹಿರ್ತಾನ್ ಬೇಕಾದ್ರೆ ನಮ್ಮ ಊರಾಗ 1 ನಂಬರ್ ಐತ್ರಿ. ಇನ್ನೂರು ಹುಕ್ಕೇರಿ ತಾಲೂಕದಾಗ 1 ನಂಬರ್ ಇರ್ತಾನ ಅಂತಾರ ನಮ್ಮೂರ. ಹಿರಿಯರ ಹೆಸರು ಯೂಸ್ ಮಾಡ್ಕೊಂಡ್ರಿ ಇವ್ ಈಶ್ವರ ಮಣಗಾವ ಸಾಲ್ಯಾಗ ಏನ್ ಬೇಕಾದೆಲ್ಲ ಮಾಡತ್ತಾನ್ರಿ. ಸಾಲ್ಯಾಗ ಟೀಚರ್ ಒಳಗೆ ಕಲಸು ಕೊಡುವಲ್ರಿ, ಏನು ಮಾಡುವಲ್ರಿ. ಬರುದ ಎಲ್ಲಾ ಟೀಚರ್ನ ಕರ್ಕೋದ, ಕುಂಡೋದ, ಟೀಚರ್ ಹೆಸರು ಹಾಕೋದ. ಅವ್ರು ಶಿವರಾಯಿ ಏನ್ ಪಾರ್ವತಿ ಟೀಚರ್ ಏನ್ದಾರ್ರಿ, ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತ್ರಿ. ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತಂತೆ ನಮ್ಮ ಮಕ್ಕಳ ಮ್ಯಾಗ ಅವರೆಲ್ಲ ಬ್ಲೇಮ್ ಮಾಡತ್ತಾರ. ನಾವು SDMC director ರೀ. ನಮಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ಮ್ಯಾಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ವಿದ್ಯಾಭ್ಯಾಸ ಹಾಳು ಮಾಡೋದ, ಇದನ್ನ ಮಾಡತಾನ ಇವ.
ಅಲ್ಲಿ ಅಲ್ಲಿ ಶಾಲಾ ಮುಖ್ಯೋಪಾಧ್ಯಾಯ ಯಾರದಾರ್ರಿ?
ಈಶ್ವರ್ ಮಾಣಗಾಂವ್ ರೀ. ಅವ್ರು ಉಮಾ ಪಡೆಪ್ನವ್ರ ಅಂತದಾರ್ರಿ.
ಮತ್ತ ಅವ್ರಿಗೆ ಈ ಸಮಸ್ಯೆ ನೀವು ಹೇಳ್ಬಹುದು.
ಅವ್ರಿಗೆ ಹೇಳಿದ್ರು ಏನ್ ಮಾಡತ್ತಾರ ಇವ್ರು, ಒಟ್ಟ ಅವ್ರನ್ನ ಎದಕ್ಕೂ ಲೆಕ್ಕಕ್ಕಿಲ್ದಂಗ್ ಮಾಡತ್ತಾರ.
SDMC ಅಧ್ಯಕ್ಷರಿಗೂ ಹೇಳಿದಿರಿ?
SDMC ಅಧ್ಯಕ್ಷರಿಗೂ ಎಲ್ಲಾರ್ಗೂ ಗಮನಕ್ಕೆ ನಾವು ತಂದವ್ರೀಗ. ತಂದವು. ಆದ್ರೂ ಇವ್ರ ಏನಾಗೈತ್ರಿ, ಇವ್ರದ್ದು ಒಂದ್ ಸ್ವಲ್ಪ ಊರಾಗ ದೊಡ್ಡ ಮಣಿತಾನ ಐತ್ರಿ. ಮಾಣಗಾಂವ್ ಮಣಿತಾನ ಅಂದ್ರೆ, ಈಶ್ವರ್ ಮಾಣಗಾಂವ್ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಮಣಿತಾನ. ಇವ್ರ ಮನ್ಯಾಗ ಎಲ್ಲಾರು ನೌಕರಿದಾರ. ಇವ್ರೊಬ್ರ ಟೀಚರ್ ಅಷ್ಟ ಆಗಿದಾರ, ಇವ್ರೊಬ್ರ ಮುಖ್ಯೋಪಾಧ್ಯಾಯರಿಲ್ಲ. ಇವ್ರನ್ನು ಮುಖ್ಯೋಪಾಧ್ಯಾಯರು ಮಾಡ್ಬೇಕು ಅನ್ನೋ ಒಂದು ಅಧಿಕಾರ ಇವ್ರದ್ದು. ಆ ದುರುಪಯೋಗ ಪಡ್ಕೋ ಸಂಬಂಧ ಸಾಲ್ಯಾಗ ಒಟ್ಟ 4 ದಿನಕ 3 ದಿನಕ ಬರುದ್ರಿ, ಒಟ್ಟ ಹುಡುಗರಿಗೆ ಹರಾಸ್ಮೆಂಟ್ ಮಾಡೋದು, ಎಲ್ಲಾ ಸರ್ಗಳನ್ನ ಕರ್ಕೋದ, ಅಲ್ಲಿ ಕುಂಡ ಎಲ್ಲಾ ಸರ್ಗಳು. ನಮ್ಮ ಊರ್ ಸಾಲ್ಯಾಗಂತೂ ಎಲ್ಲಾ ಈ ಪಾರ್ವತಿ ಟೀಚರ್ ಬಿಟ್ರೆ ಉಳಿದ ಶಿಕ್ಷಕರು ಯಾರು ಅಂತ ತೊಂದರೆ ಮಾಡುವಂತ ಜನ ಅಲ್ರಿ. ಇನ್ನೂವರೆಗೂ ಆದ್ರೂ ನಾವು ನೋಡಿದವ್ರಿ, ನಮ್ಮ ಸಾಲಿ 1 ನಂಬರ್ ಐತ್ರಿ. ನಮ್ಮ ಸಾಲ್ಯಾಗ ಎಲ್ಲಾ ಶಿಕ್ಷಕರಂತ ಹಿಡಿದು ಎಲ್ಲಾರು ಚಲೋ ಅದಾರ್ರಿ. ಈ ಪಾರ್ವತಿ ಟೀಚರ್ ಒಬ್ರ ನೋಡಿ ಈ ತರ ಮಾಡತ್ತಾರ್ರಿ. ಈಗ ನಮ್ಮ ಹುಡುಗನ ಕ್ಲಾಸ್ ಕಳ್ಸ್ರ ಆ ಟೀಚರ್ ಕಡೆಯಿಂದ ಮಿಸ್ ಗೈಡ್ಲೈನ್ಸ್ ಮಾಡಿ ಹೊಡಸ್ತಾನ ಅಂತಾರ್ರಿ ಅವ್ರು.
ಈಗ ನಿಮ್ಮ ಹುಡುಗರಿಗೆ, ನಿಮ್ಮ ಮಗಗೆ ಅಷ್ಟ ಕಂಪ್ಲೇಂಟ್ ಈ ತರ ಮಾಡಿದಾರೋ ಅಥವಾ ಇನ್ಯಾವ ಮಕ್ಕಳಿಗೆ ಆದ್ರೂ?
SDMC meeting ದಿವಸ ನಾ ಒಬ್ಬ ಇದನ್ನ ಡೈರೆಕ್ಟರ್, ನಾನು ಒಬ್ಬನೇ ಇದ್ದೀನಿ ರೀ. ನಾನು ಒಬ್ಬನೇ ಇದ್ದ ತಕ್ಷಣ ಅದಕ್ಕಾಗಿ ನನ್ನ ಮಗನ ಮ್ಯಾಗ ಬ್ಲೇಮ್ ಮಾಡಿದಾರೆ. ಈಗ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗ್ತೈತಿ.
ಈಶ್ವರ್ ಮಾನಗಾಂವ್ದಾರಲ್ರಿ, ಅವ್ರ ಆಡಳಿತ ಮಂಡಳದಾಗ ಏನಾದ್ರ ಸದಸ್ಯರು ಅಥವಾ ಏನಾರ ಅದಾರ?
ಏನೂ ಇಲ್ರಿ, ಅವ್ರ ಸದಸ್ಯರು ಇಲ್ಲ, ಏನೂ ಇಲ್ರಿ. ಒಟ್ 4 ದಿನಕ್ಕೊಮ್ಮೆ ಬರುದ್ರಿ, ಒಟ್ ಎಲ್ಲಾ ಶಿಕ್ಷಕರನ್ನ ಕರ್ಕೋದ, ಅವ್ರ ಸೊಸಿನ ಶಿಕ್ಷಕಿದಾಳ್ರಿ, ಇವ ಅಧಿಕಾರ ನಡ್ಸತಾನ್ರಿ ಒಟ್ ಸಾಲ್ಯಾಗ ಎಲ್ಲಾರಿ. ಒಟ್ ಸಾಲಿ ಒಟ್ಟ ಮುಂದ್ ಹೋಗ್ಬಿಡುವಲ್. ನಮ್ಮೂರ್ ಸಾಲಿ ಹೆಸರು ಕೆಡಕ್ ಕಾರಣ ಇವ ಈಶ್ವರ್ ಮಣಗಾವ್ರಿ, ಪಾರ್ವತಿ ಟೀಚರ್. ಇವ್ರು ಪ್ರತಿಯೊಂದು ಬಡ ಮಕ್ಕಳ ಮ್ಯಾಗ ಬ್ಲೇಮ್ ಮಾಡತ್ತಾರ.
ಅಲ್ಲ.
ಮತ್ತ್ ನಮ್ ಸಾಲಿಗೆ ಹಿರಿಯರ್ಗ್ ನಾವ್ ಎಲ್ಲಾ ತಿಳ್ಸಾಕ್ ಹೋದ್ರ ಹಿರಿಯರ್ನ ಸದಕ್ ಸುಖದ ಹಿರಿಯರಿಗೆ ಏನು ಮಿಸ್ ಗೈಡ್ಲೈನ್ಸ್ ಮಾಡ್ತಾನ್ರಿ ಅವ್ರು. ಸುಮ್ನೆ ಹಿರಿಯರ್ ಹೆಸರು ತಗೋದ, ಹಿರಿಯರೆಲ್ಲ ನನ್ ಜೋಡಿದಾರು, ನೀ ಬಿಡುದಿಲ್ಲ, ನಿನ್ ಮಗನ್ ಇದನ್ ಮಾಡ್ಕೋ, ಈ ತರ ಮಿಸ್ ಗೈಡ್ಲೈನ್ಸ್ ಮಾಡಿ ಹುಡುಗನ ಮ್ಯಾಗ ಬ್ಲೇಮ್ ಮಾಡ್ತಾರ ನಾವ್ ಇಲ್ಲದ ಹೇಳಿದಾಗ.
ನೀವು SDMC ಎಲ್ಲಾ ಸದಸ್ಯರು ಕೂಡ್ಕೊಂಡು, ಶಾಲಾ ಶಿಕ್ಷಕರು ಕೂಡ್ಕೊಂಡು, ನೀವು ಎಲ್ಲಾ ಪಾಲಕರ ಮೀಟಿಂಗ್ ಕರೆದು ಈ ರೀತಿಯಾಗಿ ಆಯ್ತದ ವಿಷಯ ನೀವು ತಿಳಿಸಬಹುದಿತ್ತು.
ಇದೇನಾಗೈತ್ರಿ?
ಯಾಕೆ
ಹಳ್ಳ್ಯಾಗ ರೀ ಸೇರ್ಸ್ಬೇಕಂದ್ರ ರೀ ಯಾರು ಬರೋದಿಲ್ಲ. ಈಗ ಮೀಟಿಂಗ್ SDMC ಅವ್ರನ್ನ ಎಂತಾರು ಮಾಡ್ತಾರ, ಒಂದ್ ಮೂರ್ ಇಬ್ರು ಮಂದಿ ಇದವ್ರು ನಾವು. ಇವ ಒಬ್ಬ ಸಾಲಿ ಕಲ್ತಾವ, ಇವ ಉಪಾಧ್ಯಕ್ಷ ಅಂದ್ರೆ ನಾವ್ ಡೈರೆಕ್ಟರ್ ಸಾಲಿ ಕಲ್ತಾವ್ರು. ಉಳ್ದವ್ರು ಎಲ್ಲಿದಾರ ಸಾಲಿ ಕಲ್ತಾವ್ರ ಸರ್? ಎಲ್ಲಾ ಹೊಲಕ್ ಕಸಕ್ ಹೋಗಾರ ಪಾಪ, ಅವ್ರವ್ರ ಜನ್ಮಕಾಯಿ ಹೋಗಾತಿರ್ತಾರ, ಯಾರು ಬರೋದಿಲ್ರಿ. ಪಾಲಕರ ಮೀಟಿಂಗ್ ಕರು ಅಂದ್ರ ನಾಲ್ಕ ಐದ್ ಮಂದಿ ಅಟ್ಟ ಪಾಲಕರು ಇರ್ತಾರ್ರಿ. ಅವ್ರಿಗೆ ಏನ್ ಹೇಳಿದ್ರೆ ಅವ್ರಿಗೆ ಬರ್ತಾರ್ರಿ, ಹೋಗ್ತಾರ್ರಿ, ಇದ್ ಮಾಡ್ತಾರ್ರಿ. ಈಗ ಇದ್ರ ಬಗ್ಗೆ ಏನ್ ನೀವ ಎಲ್ಲಾರು ನಮ್ BO madam ಕಡೆಯಿಂದ ನ್ಯಾಯ ಕೊಡ್ಸ್ಬೇಕು. ನಮ್ಮ ಹುಡುಗ ಆ ಶಿಕ್ಷಕಿನ ಎಲ್ಲಾರ ವರ್ಗಾವಣೆ ಮಾಡ್ರ ಚಲೋ ಆಗ್ತೈತ್ರಿ. ಇಲ್ಲಾಂದ್ರೆ ನಮ್ಮ ಹುಡುಗ ಈಗ ನಾವ್ ಹಂಗ ಕಳಿಸ್ತೇವೆ ಸಾಲಿಗೆ, ನಾಳೆ ಏನಾರ ನಮ್ಮ ಹುಡುಗ ಏನಾರ ಕಾರಣ ಆತಂದ್ರ ಈಶ್ವರ್ ಮಾಣಗಾವ ಮತ್ತೆ ನಾವು ಸೊಸಿನ ಅಂತ ಹೇಳ್ರ ಆಗಕ್ ಬರ್ತೈತ್ರಿ. ಹಿಂಗಾಗಿ ಅದಕ್ಕಾಗಿ ದಯಮಾಡಿ BO ಮೇಡಮ್ಗೆ ಹೇಳ್ತು, ಇದನ್ನೆಲ್ಲ ತೀಕ್ಷ್ಣವಾಗಿ ಕ್ರಮ ತಗೊಂಡ ಅವ್ರನ್ನೆಲ್ಲರೂ ವರ್ಗಾವಣೆ ಮಾಡ್ರಿ. ನಮ್ಮ ಸಾಲಿಗೆ ಮತ್ತ್ ಮರಳಿ ಸಾಲಿ ಚಲೋ ತಂಗಿ ಇರುವಂಗ್ ಮಾಡ್ರಿ.
ತಮ್ಮ ಹೆಸರೇನ್ರಿ?
ಮಹೇಶ್ ಪಾಟೀಲ್.
KHPS Hattialur ಸಹ ಶಿಕ್ಷಕರಾದ ಪಾರ್ವತಿ ಸಪ್ಪಡ್ಲಿ ಇವ್ರ ಮೇಲೆ ದೂರಿನ ಬಗ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಮಗಗ ಅವ್ರ ಹುಡುಗಗ ಇದು ಮಾಡ್ತಾರಂತೆ ಮತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡೋದು ಮತ್ತು ಹೊಡೆಯೋದು ಮಾಡ್ತಾರಂತ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ದೂರದ ಬಗ್ಗೆ ಆ ಸಂಬಂಧಪಟ್ಟ ಶಿಕ್ಷಣ ಸಂಯೋಜಕರು ಮತ್ತು CRP ನಾವು ನಿಯೋಜನೆ ಮಾಡಿ ಅದ್ರ ಬಗ್ಗೆ ವಿಚಾರಣೆ ತೆಗೆದುಕೊಂಡು ಬಂದು ಮಾನ್ಯ DDP ಅವರಿಗೆ ಈ ಬಗ್ಗೆ ಅಗತ್ಯ ಕ್ರಮಕ್ಕಾಗಿ ವರದಿ ಸಲ್ಲಿಸಲಾಗುವುದು.
ಸರ್, ಸರ್ಕಾರಿ ಶಾಲೆಗೆ ತಾವು ಅಭಿಯಾನಗಳನ್ನು ಮಾಡಿಕೊಂಡು ಸರ್ಕಾರಿ ಶಾಲೆಗೆ ಎಲ್ಲ ಮಕ್ಕಳನ್ನು ಕಳಿಸಿಕೊಡಿ, ಉತ್ತಮ ಶಿಕ್ಷಣ ಸಿಗ್ತೈತಿ ಅಂಥೇಳಿ ಒಂದು ಸರ್ಕಾರದ ಆದೇಶ ಹಾಗೂ ತಮ್ಮ ಆದೇಶನೂ ಇರ್ತದೆ ಸರ್. ಈಗ ಸರ್ಕಾರಿ ಶಿಕ್ಷಕಿ ಸರ್ಕಾರಿ ಶಾಲೆಯೊಳಗೆ ಸೇವೆಯನ್ನು ಸಲ್ಲಿಸಿ ತಮ್ಮ ಶಾಲೆ ಒಳಗೆ ನೀ ಮಗು ಇರಬೇಡ, ಹೋಗು, ನೀ TC ತೊಗೊಂಡು ಹೋಗು ಅಂತಕ್ಕಂಥ ವಿಷಯ ಯಾವ ಮಟ್ಟಿಗೆ ಸರಿ ಸರ್? ತಾವೇನು ಹೇಳ್ತೀರಿ ಇದ್ರ ಬದಲು?
ಅಲ್ಲ, ಇದು ಈ ಥರ ಮಾತಾಡಲಿಕ್ಕೆ ಬರಲ್ಲ. ಒಬ್ಬ ಸರ್ಕಾರಿ ನೌಕರರಾಗಿ ಈ ಥರ ಮಾತಾಡಬಾರ್ದು. ಅವ್ರು ಮಾತಾಡಿದ್ದು ತಪ್ಪಿರುತ್ತದೆ. ಈ ಬಗ್ಗೆ ನಾವು ವಿಚಾರಣೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀವಿ.
ಎಷ್ಟು ಸಾಕು.
ಈ ಹುಡುಗನೊಂದು.